ಹಲೋ ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಪ್ರಿಯಾಂಕಾ. ಈ ವಿಡಿಯೋದಲ್ಲಿ ನಾನು ನಿಮಗೆ ಸ್ಪೈನಲ್ ಗ್ಯಾಲೆಂಟ್ ರಿಫ್ಲೆಕ್ಸ್ ಬಗ್ಗೆ ಮಾಹಿತಿನ ಕೊಡ್ತಾ ಇದ್ದೀನಿ. ಸೊ ಫಸ್ಟ್ ರಿಫ್ಲೆಕ್ಸಸ್ ಬೇಸಿಕ್ಸ್ಗೆ ಬರೋಣ. ಸೊ ರಿಫ್ಲೆಕ್ಸ್ ಅಂದ್ರೆ ಏನು ಅಂದ್ರೆ ಬ್ರೈನ್ ಕಂಟ್ರೋಲ್ ಇಲ್ಲದೆ ನಮ್ದು ಏನೇ ಬಾಡಿ ಮೂವ್ಮೆಂಟ್ಸ್ ನಾವು ಮಾಡ್ತೀವೋ, ಅಂದ್ರೆ ಇನ್ವಾಲಂಟ್ರಿ ಮೂವ್ಮೆಂಟ್ಸ್ ಅಂತ ಕರೀತಾರೆ, ಅದನ್ನ ನಾವು ರಿಫ್ಲೆಕ್ಸಸ್ ಅಂತ ಹೇಳ್ಬಹುದು. ಯೂಶಲಿ ಏನಾಗುತ್ತೆ, ನಾವು ಈ ತರ ಒಂದು ಎರಡು ಈ ತರ ಏನ್ ತೋರಿಸ್ತೀವಿ, ಇದೆಲ್ಲ ನಮ್ದು ಬ್ರೈನ್ ಇನಿಷಿಯೇಟ್ ಮಾಡಿರುತ್ತೆ, ಅದನ್ನ ಬಾಡಿ ಮಾಡ್ತಿರುತ್ತೆ. ಇದೆಲ್ಲ ವಾಲಂಟ್ರಿ ಮೂವ್ಮೆಂಟ್ಸ್ ಆಗಿರುತ್ತೆ. ಅದೇ ಇನ್ವಾಲಂಟ್ರಿ ಮೂವ್ಮೆಂಟ್ಸ್ ಅಂದ್ರೆ ನಾವು ಏನೇ ನಮ್ಮ ಬಾಡಿಯಲ್ಲಿ ಯಾವುದೇ ತರ ಒಂದು ಆಕ್ಷನ್ ಮಾಡಿದ್ರು ಬ್ರೈನ್ ಅದ್ರ ಮೇಲೆ ಕಂಟ್ರೋಲ್ ಇಲ್ಲದೆ ಇರೋದನ್ನ ನಾವು ರಿಫ್ಲೆಕ್ಸಸ್ ಅಂತ ಕರಿತೀವಿ. ಯೂಶಲಿ ಏನಾಗುತ್ತೆ, ನ್ಯೂರೋಟಿಪಿಕಲ್ ಮಕ್ಕಳಲ್ಲಿ ಈ ರಿಫ್ಲೆಕ್ಸಸ್ ಒಂದು ವರ್ಷದ ಏಜ್ ಅಷ್ಟೊತ್ತಿಗೆ ಇಂಟಿಗ್ರೇಟ್ ಆಗೋಗಿರುತ್ತೆ. ಸೊ ಅದರಿಂದ ಅವರಲ್ಲಿ ನಾರ್ಮಲ್ ಡೆವಲಪ್ಮೆಂಟ್ ಆಗುತ್ತೆ. ಅದೇ ಎ ಎಸ್ ಡಿ ಸ್ಪೆಕ್ಟ್ರಮ್ ಅಂದ್ರೆ ಆಟಿಸಮ್ ಸ್ಪೆಕ್ಟ್ರಮ್ ಅಲ್ಲಿ ಇರೋ ಮಕ್ಕಳಲ್ಲಿ ಕೆಲವೊಂದು ರಿಫ್ಲೆಕ್ಸಸ್ ರಿಟೈನ್ ಆಗೋಗಿರುತ್ತೆ, ಅಂದ್ರೆ ಇಂಟಿಗ್ರೇಟ್ ಆಗಿರಲ್ಲ. ಅದರಿಂದ ಕೆಲವೊಂದ್ಸರಿ ನಗದಾಗ್ಲಿ ಅವ್ರಿಗೆ ಕೂತ್ಕೊಳ್ಳೋಕೆ ಕಷ್ಟ ಆಗುತ್ತೆ ಒಂದೇ ಕಡೆ, ಅಥವಾ ತುಂಬಾ ಹೈಪರ್ ಆಕ್ಟಿವಿಟಿ ಇರತ್ತೆ, ಈ ತರ ಕೆಲವೊಂದು ಪ್ರಾಬ್ಲಮ್ಸ್ ಕಾಣಿಸ್ಕೊಳ್ಳುತ್ತೆ. ಇದನ್ನ ನಾವು ರಿಟೈನ್ ರಿಫ್ಲೆಕ್ಸಸ್ ಅಂತ ಕರಿತೀವಿ. ಅದರಲ್ಲಿ ಪ್ರಮುಖವಾಗಿ ಎ ಡಿ ಹೆಚ್ ಡಿ ಅಂದ್ರೆ ಹೈಪರ್ ಆಕ್ಟಿವಿಟಿಗೆ ಕಾರಣ ಆಗೋ ರಿಫ್ಲೆಕ್ಸ್ ಅಂದ್ರೆ spinal Galant reflex. Spinal Galant reflex retain ಆಗಿದೆಯೋ ಇಲ್ವೋ ಅಂತ ಹೇಗೆ ಚೆಕ್ ಮಾಡೋದು ಅಂತ ಹಿಂದಿನ ವಿಡಿಯೋದಲ್ಲೇ ಹೇಳಿದೀನಿ, ಇನ್ನೊಂದ್ಸಲಿ ಶಾರ್ಟ್ ಆಗಿ ಹೇಳ್ಬಿಡ್ತೀನಿ. ಸೊ ಮಗುನ ಕ್ರಾಲಿಂಗ್ ಪೊಸಿಷನ್ ಅಲ್ಲಿ ತಂದು ನೀವು ಮಗುದು ರಿಬ್ ಕೇಜ್ ಮೇಲೆ ವರ್ಟಿಕಲ್ ಆಗಿ ಇಂಡೆಕ್ಸ್ ಫಿಂಗರ್ ಇಂದ ಅಥವಾ ಪೆನ್ಸಿಲ್ ಇಂದ ನೀವು ಈ ತರ ವರ್ಟಿಕಲ್ ಆಗಿ ಸ್ಟ್ರೋಕ್ಸ್ ಮಾಡಿದಾಗ ಮಗು ಶೇಕ್ ಮಾಡುತ್ತೆ ಅಥವಾ ಟ್ವಿಚ್ ಮಾಡುತ್ತೆ ಅಥವಾ ಎಲ್ಬೋ ಫ್ಲೆಕ್ಸ್ ಮಾಡುತ್ತೆ. ಈ ತರದೆಲ್ಲ ಮಾಡಿದಾಗ ಅದು ಸ್ಪೈನಲ್ ಗ್ಯಾಲೆಂಟ್ ರಿಫ್ಲೆಕ್ಸ್ ರಿಟೈನ್ ಆಗಿದೆ ಅಂತ ಅರ್ಥ. ಇದು ಹೈಪರ್ ಆಕ್ಟಿವಿಟಿಗೆ ಮೇನ್ ಕಾರಣನೂ ಒಂದೊಂದ್ಸರಿ ಆಗಿರುತ್ತೆ. ಸ್ಪೈನಲ್ ಗ್ಯಾಲೆಂಟ್ ರಿಫ್ಲೆಕ್ಸ್ ರಿಟೈನ್ ಆಗಿದೆ ನಿಮ್ಮ ಮಗುವಿನಲ್ಲಿ ಅಂತ ನಿಮ್ಗೆ ಅನ್ಸಿದ್ರೆ ಏನೇನ್ ಪ್ರಾಬ್ಲಮ್ಸ್ ನೀವು ನಿಮ್ಮ ಮಗುವಿನಲ್ಲಿ ನೋಡಬಹುದು ಅನ್ನೋದನ್ನ ನಾನೀಗ ನಿಮ್ಗೆ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಪೋಸ್ಚರ್ ಮತ್ತೆ ಬ್ಯಾಲೆನ್ಸಿಂಗ್ ಇಶ್ಯೂಸ್ ಕಾಣಿಸುತ್ತೆ. ಬ್ಯಾಲೆನ್ಸಿಂಗ್ ಅಂತ ಅಂದ್ರೆ ಒಂಟಿ ಕಾಲಲ್ಲಿ ಕುಂಟೋದಿರಬಹುದು, ಸ್ಕೇಟಿಂಗ್ ಇರಬಹುದು, ಸೈಕ್ಲಿಂಗ್ ಇರಬಹುದು, ಅಥವಾ ಬ್ರಿಕ್ಸ್ ಮೇಲೆ ನಡಿಯಕ್ ಹೇಳಿದಾಗ ನಡಿಯಕ್ ಕಷ್ಟ ಪಡಬಹುದು, ಬಾಡಿನ ಬ್ಯಾಲೆನ್ಸ್ ಮಾಡ್ಕೊಂಡು ಅವರು ಕುಂಟಬಿಲ್ಲೆ ಆಡಕ್ ಕಷ್ಟ ಪಡಬಹುದು. ಸೊ ಈ ತರದೆಲ್ಲ ಬ್ಯಾಲೆನ್ಸಿಂಗ್ ಇಶ್ಯೂಸ್ಗೆ ಬರುತ್ತೆ. ಮತ್ತೆ ಪೋಸ್ಚರ್ ಪ್ರಾಬ್ಲಮ್ ಅಂತ ಅಂದ್ರೆ ಕೆಲವರಿಗೆ ಗೂನ್ ಬೆನ್ ತರ ಇರುತ್ತೆ, ಮತ್ತೆ ಅವ್ರು ಕರೆಕ್ಟ್ ಆಗಿ ಸ್ಪೈನ್ ನ ಎರೆಕ್ಟ್ ಮಾಡಿ ಕೂತ್ಕೋತಾ ಇರಲ್ಲ, ಕೂತ್ಕೋಬೇಕಾದ್ರೆ ಮುಂದಕ್ಕೆ ಬಾಗಿರ್ತಾರೆ. ಸೊ ಈ ತರ ಪೋಸ್ಚರ್ ಪ್ರಾಬ್ಲಮ್ಸ್ ಕಾಣಿಸುತ್ತೆ. ಎರಡನೇದು ಅಂದ್ರೆ ಸೆಲ್ಫ್ ಲಾಫ್ಟರ್, ಅಬ್ನಾರ್ಮಲ್ ಆಗಿ ನಗ್ತಾ ಇರ್ತಾರೆ, ಮತ್ತೆ ಸಡನ್ ಆಗಿ ಏನೋ ಜೋಕ್ ಕೇಳಿರೋ ತರ ನಗೋದು ಅಥವಾ ಏನೋ ನೆನೆಸ್ಕೊಂಡವ್ರ ತರ ನಗ್ತಾ ಇರ್ತಾರೆ, ಮತ್ತೆ ಅನ್ಕಂಟ್ರೋಲಬಲ್ ಆಗಿರುತ್ತೆ ಆ ಲಾಫ್ಟರ್. ಇದು ಕೂಡ ಸ್ಪೈನಲ್ ಗ್ಯಾಲೆಂಟ್ ರಿಫ್ಲೆಕ್ಸ್ ರಿಟೈನ್ ಆಗಿರೋದ್ರಲ್ಲಿ ಎದ್ದು ಕಾಣುವಂತ problem. Next A D H D ಅಥವಾ ಹೈಪರ್ ಆಕ್ಟಿವಿಟಿ. ಮಕ್ಕಳಲ್ಲಿ ಫೋಕಸ್ ಇರಲ್ಲ, ಮತ್ತೆ ಸಿಟ್ಟಿಂಗ್ ಟಾಲರೆನ್ಸ್ ಇರಲ್ಲ, ಒಂದ್ ಕಡೆ ಕೂರ್ತಾ ಇರಲ್ಲ, ಕಾನ್ಸಂಟ್ರೇಷನ್ ಇರಲ್ಲ, ಮತ್ತೆ ನಾವು ಕರೆದ್ರೆ ಅಥವಾ ಏನಾದ್ರು ಒಂದು ಇನ್ಸ್ಟ್ರಕ್ಷನ್ ಕೊಟ್ರೆ ಅವ್ರು ಕೇಳಿಸ್ಕೊಂಡ್ರು ಅದನ್ನ ಮಾಡ್ತಾ ಇರಲ್ಲ, ಸುಮ್ನೆ ಓಡಾಡ್ತಾ ಇರ್ತಾರೆ. ಇದು ಹೈಪರ್ ಆಕ್ಟಿವಿಟಿ. ಸೊ ಇದು ಕೂಡ ಸ್ಪೈನಲ್ ಗ್ಯಾಲೆಂಟ್ ರಿಫ್ಲೆಕ್ಸ್ ರಿಟೈನ್ ಆಗಿರೋದ್ರಲ್ಲಿ ಕಾಣುತ್ತೆ. ನೆಕ್ಸ್ಟ್ ಇಶ್ಯೂ ಅಂತ ಅಂದ್ರೆ ವರ್ಬಲ್ ಸ್ಟಿಮಿಂಗ್. ಸುಮ್ನೆ ಮಕ್ಕಳು ಕೂತಿರ್ಬೇಕಾದ್ರೆ ಹ್ಮ್ ಆ ಊ ಈ ತರದ್ದು ಶಬ್ದಗಳನ್ನ ಮಾಡ್ತಿರ್ತಾರೆ. ಇದನ್ನ ವರ್ಬಲ್ ಸ್ಟಿಮ್ಮಿಂಗ್ ಅಂತ ಕರೀತಾರೆ. ನೆಕ್ಸ್ಟ್ ಇಶ್ಯೂ ಅಂದ್ರೆ ಬೆಡ್ ವೆಟ್ಟಿಂಗ್. ಮಕ್ಳು ಈಗ ಐದ್ ವರ್ಷ ಆರು ವರ್ಷ ಆಗಿರ್ತಾರೆ, ಆದ್ರೂ ಮಧ್ಯರಾತ್ರಿ ಸುಸು ಬಂದ್ರೆ ಅಥವಾ ಪಾಟಿ ಬಂದ್ರೆ ಅವರು ವಾಶ್ರೂಮ್ ಹೋಗಿ ಮಾಡ್ತಾ ಇರಲ್ಲ, ಬೆಡ್ ಮೇಲೆ ಮಾಡ್ಕೋತಿರ್ತಾರೆ. ಇದನ್ನ ಬೆಡ್ ವೆಟ್ಟಿಂಗ್ ಅಂತ ಕರೀತಾರೆ. ಸೊ ಬೆಡ್ ವೆಟ್ಟಿಂಗ್ ಇಶ್ಯೂಸ್ ನ ನಾವು ನೋಡಬಹುದು. ನೆಕ್ಸ್ಟ್ ಇಶ್ಯೂ ಅಂತ ಅಂದ್ರೆ ಟ್ಯಾಕ್ಟೈಲ್ ಇಶ್ಯೂ. ಅಂದ್ರೆ ಸ್ವೆಟರ್ ಹಾಕೊಳ್ಳಲ್ಲ, ಸಾಕ್ಸ್ ಹಾಕೊಳ್ಳಲ್ಲ, ಹ್ಯಾಟ್ ಹಾಕೊಳ್ಳಲ್ಲ, ಹೆಲ್ಮೆಟ್ ಹಾಕೊಳ್ಳಲ್ಲ, ಮಾಸ್ಕ್ ಹಾಕೊಳ್ಳಲ್ಲ, ಈ ತರದ್ದು ಇಶ್ಯೂಸ್ ಕಾಣುತ್ತೆ. ಅಂದ್ರೆ ಟ್ಯಾಕ್ಟೈಲ್ ಟಚ್ ಆಗೋದು, ಕೆಲವೊಂದು ಫ್ಯಾಬ್ರಿಕ್ಸ್ ಅವ್ರಿಗೆ ಟಚ್ ಆಗೋದು ಇಷ್ಟ ಆಗ್ತಿರಲ್ಲ. ಸೊ ಅದನ್ನ ಕೂಡ ನಾವು ಈ ಮಕ್ಕಳಲ್ಲಿ ನೋಡಬಹುದು. ಈ ಮಕ್ಕಳು ಸ್ವಲ್ಪ ಕ್ರ್ಯಾಂಕಿ ಇರ್ತಾರೆ, ಯಾವಾಗ್ಲೂ ಮೂಡು ಆಸಿಲೇಟಿಂಗ್ ಆಗಿರುತ್ತೆ, ಮತ್ತೆ ಅಗ್ರೆಸಿವ್ ಆಗಿರ್ತಾರೆ. ದೂಕೋದು ಅಥವಾ ಪಿಂಚ್ ಮಾಡೋದು ಅಥವಾ ಬೈಟ್ ಮಾಡೋದು, ಈಸಿಲಿ ಇರಿಟೇಟ್ ಆಗ್ತಿರ್ತಾರೆ. So spinal Galant reflex retain ಆಗಿರೋ ಮಕ್ಕಳಲ್ಲಿ ವೆರಿ ಪುವರ್ ಮೆಮೊರಿ ಇರುತ್ತೆ, ಅಂದ್ರೆ ವೀಕ್ ಆಗಿರುತ್ತೆ ಮೆಮೊರಿ, ರೀಡಿಂಗ್ ರೈಟಿಂಗ್ ಇಶ್ಯೂಸ್ ಕೂಡ ಕಾಣಿಸ್ಕೊಳ್ಳುತ್ತೆ. ಸೊ ಈ ಎಲ್ಲಾ ಇಶ್ಯೂಸ್ ಏನ್ ಹೇಳಿದೆ ಇವೆಲ್ಲ ಸ್ಪೈನಲ್ ಗ್ಯಾಲೆಂಟ್ ರಿಫ್ಲೆಕ್ಸ್ ರಿಟೈನ್ ಆಗಿದ್ರೆ ಕಾಣಿಸ್ಕೊಳ್ಳುವಂತಹ ಪ್ರಾಬ್ಲಮ್ಸ್. ಇದ್ಯಾವ್ದಾದ್ರು ನಿಮ್ಮ ಮಗುವಿನಲ್ಲಿ ಇದ್ರೆ ಸ್ಪೈನಲ್ ಗ್ಯಾಲೆಂಟ್ ರಿಫ್ಲೆಕ್ಸ್ಗೆ ಚೆಕ್ ಮಾಡಿ. ಚೆಕ್ ಮಾಡೋದು ಹೇಗೆ ಅಂತ ವಿಡಿಯೋ ಸ್ಟಾರ್ಟಿಂಗ್ ಅಲ್ಲೇ ನಾನು ನಿಮ್ಗೆ ಶಾರ್ಟ್ ಆಗಿ ಹೇಳಿದೀನಿ. ಡೀಟೇಲ್ ಆಗಿ ಬೇಕು ಅಂದ್ರೆ ಹಿಂದಿನ ವಿಡಿಯೋನ ನೀವು ನೋಡಬಹುದು. ಸೊ ಸ್ಪೈನಲ್ ಗ್ಯಾಲೆಂಟ್ ರಿಫ್ಲೆಕ್ಸ್ ನಿಮ್ಮ ಮಗುವಿನಲ್ಲಿ ಇದೆ ಅಂತ ನೀವು ಕನ್ಫರ್ಮ್ ಮಾಡ್ಕೊಂಡ್ಮೇಲೆ ಇದನ್ನ ಇಂಟಿಗ್ರೇಟ್ ಮಾಡಕ್ಕೆ ನಾಲ್ಕು ಎಕ್ಸಸೈಸಸ್ ನ ನೀವು ಮಾಡಿಸ್ಬೇಕಾಗತ್ತೆ. ದಿನ ಮಾಡಿಸಿ ಒಂದು ಆರ್ ತಿಂಗಳಾದ್ಮೇಲೆ ಗ್ಯಾಲೆಂಟ್ ರಿಫ್ಲೆಕ್ಸ್ ಇಂಟಿಗ್ರೇಟ್ ಆಗಿದೆಯಾ ಇಲ್ವಾ ಅಂತ ಹೇಗೆ ಚೆಕ್ ಮಾಡ್ಕೊಳ್ಳೋದಪ್ಪ ಅಂದ್ರೆ ಸೇಮ್ ಅದೇ ತರ ಜಸ್ಟ್ ಹಿಂಗೆ ಸ್ಟ್ರೋಕ್ ಮಾಡಿ ಬ್ಯಾಕ್ ಮೇಲೆ. ಅವಾಗ ಮಗು ಟ್ವಿಚ್ ಆಗೋದಾಗ್ಲಿ ಶೇಕಿ ಮೂಮೆಂಟ್ಸ್ ನಿಮ್ಗೆ ಕಾಣಿಸಲ್ಲ, ಸ್ಟಿಫ್ ಆಗಿರುತ್ತೆ ಮಗು. ಸೊ ಅವಾಗ ನೀವು ಸ್ಪೈನಲ್ ಗ್ಯಾಲೆಂಟ್ ರಿಫ್ಲೆಕ್ಸ್ ಇಂಟಿಗ್ರೇಟ್ ಆಗಿದೆ ಅಂತ ಕಂಡು ಹಿಡ್ಕೋಬಹುದು. ಮತ್ತೆ ಆ ಪ್ರಾಬ್ಲಮ್ಸ್ ನಾನು ಮುಂಚೆ ಏನ್ ಹೇಳಿದೆ ಅವು ಯಾವ ಮಗುವಿನಲ್ಲಿ ಅಷ್ಟಾಗಿ ಕಂಡು ಬರಲ್ಲ. ಮೊದಲನೇದು ಬ್ಯಾಕ್ವರ್ಡ್ ಕ್ರಾಲಿಂಗ್, ಎರಡನೇದು snow angel exercise, third one wall pushups, ಮತ್ತೆ ಫೋರ್ತ್ ಒನ್ ಹಿಪ್ ಸ್ಕೂಟಿಂಗ್.
ಈ ಎಕ್ಸಸೈಸ್ ಹೆಸರು ಸ್ನೋ ಏಂಜಲ್ ಎಕ್ಸಸೈಸ್ ಅಂತ. ಇದರಲ್ಲಿ ಹ್ಯಾಂಡ್ಸ್ ಓಪನ್ ಆದಾಗ ಲೆಗ್ಸ್ನ ಕ್ಲೋಸ್ ಮಾಡಬೇಕು, ಲೆಗ್ಸ್ ಓಪನ್ ಆದಾಗ ಹ್ಯಾಂಡ್ಸ್ನ ಕ್ಲೋಸ್ ಮಾಡಬೇಕು. ಮಗು ಇನಿಷಿಯಲಿ ಕೋಆಪ್ರೇಟ್ ಮಾಡದೇ ಇರುವಾಗ ಹೇಗೆ ನಾವು ಇಬ್ಬರು ಕೂತ್ಕೊಂಡು ಈ ಥರ ಮಗುಗೆ ಮಾಡಿಸಬಹುದು ಅನ್ನೋದನ್ನ ನಾನು ನಿಮಗೆ ತೋರಿಸ್ತಿದ್ದೀನಿ. ಇಲ್ಲಾಂದರೆ ಮಕ್ಕಳಿಗೆ ಅಭ್ಯಾಸ ಆಗಿಬಿಟ್ರೆ ಅವರಾಗೆ ಮಾಡ್ಕೊತಾರೆ ಇದನ್ನು. ನೀವೇನು ಹಿ ಕೈ ಕಾಲು ಹಿಡ್ಕೊಂಡು ಮಾಡಿಸೋ ಅವಶ್ಯಕತೆ ಇರಲ್ಲ. ಇನಿಷಿಯಲಿ ಅವ್ರಿಗೆ ಸ್ವಲ್ಪ ಪುಷ್ ಕೊಡಬೇಕಾಗತ್ತೆ ಅಂದ್ಬಿಟ್ಟು ಆವಾಗ ಹೇಗೆ ಮಾಡಬೇಕು ಅನ್ನೋದನ್ನ ನಾನು ಇದರಲ್ಲಿ ಆರೋ ಜೊತೆಗೆ ಡೆಮಾನ್ಸ್ಟ್ರೇಟ್ ಮಾಡಿದ್ದೀನಿ. ಈ ಎಕ್ಸಸೈಸ್ನ ನೀವು ದಿನಕ್ಕೆ ಒಂದು ಮೂವತ್ತು ಸತಿ ಮಾಡಿಸ್ಬೇಕು. ಈ exercise spinal Galant reflex retain ಆಗಿದ್ದರೆ ಅದನ್ನು ಇಂಟಿಗ್ರೇಟ್ ಮಾಡೋದಕ್ಕೆ ತುಂಬ ಒಳ್ಳೆಯ ಎಕ್ಸಸೈಸ್. ನೆಕ್ಸ್ಟ್ ಎಕ್ಸಸೈಸ್ ಅಂತ ಅಂದರೆ ವಾಲ್ ಪುಷಪ್ಸು. ಇದು ತುಂಬ ಈಸಿ ಎಕ್ಸಸೈಸು. ವಾಲ್ನ ಮಕ್ಕಳು ಕಾಲಿಂದ ಪುಷ್ ಮಾಡಬೇಕಾಗತ್ತೆ. ಈಗಿಲ್ಲಿ ಆರೋ ಕೈಲಿನ ಅವ್ರ ತಂದೆ ಮಾಡಿಸ್ತಾ ಇದ್ದಾರೆ, ನೀವು ಅದನ್ನು ನೋಡಬಹುದು. ಇದೇ ಥರ ನೀವು ಒಂದು ಥರ್ಟಿ ಕೌಂಟ್ಸು ಮಾಡಿಸ್ಬೇಕು. ಇದು ಜಂಪಿಂಗಿಗೆ ಕೂಡ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ಆ್ಯಕ್ಟಿವಿಟಿ ಅಂತಂದರೆ ಬ್ಯಾಕ್ ಸೈಡ್ ಕ್ರಾಲಿಂಗು. ಈ ಥರ ಬ್ಯಾಕ್ ಮೇಲೆ ಮಗುನ ಮಲಗಿಸ್ಬಿಟ್ಟು ಹಿಂದಕ್ಕೆ ಕ್ರಾಲ್ ಮಾಡೋಕ್ಕೆ ಹೇಳಬೇಕು. ಆರೋಗ್ಯ ನಾನು ಇಲ್ಲೊಂದು ಪಝಲ್ ಕೊಟ್ಟಿದ್ದೀನಿ, ಯಾವುದೋ ಪಝಲ್ ಇಟ್ಕೊಂಡು ಅವನು ಹಿಂದಕ್ಕೆ ಕ್ರಾಲ್ ಮಾಡ್ತಿದ್ದಾನೆ.
ಈ ಎಕ್ಸಸೈಸ್ ಎಲ್ಲ ನಾವು ಮಕ್ಕಳಿಗೆ ಮಾಡ್ಸೋಕ್ಕೆ ಇನಿಷಿಯಲಿ ತುಂಬ ಟಫ್ ಇರುತ್ತೆ. ಯಾಕೆಂದರೆ ಆಗೋದೇ ಇಲ್ವೇನೋ, ಇನ್ನು ಮಾಡೋದೇ ಇಲ್ವೇನೋ, ಆ ಥರ ಮೈಂಡ್ಸೆಟ್ಟಲ್ಲಿ ನಾವು ಇರ್ತೀವಿ. ಬಟ್ ಯೂಶ್ವಲಿ ನಾವು ಪ್ರಾಕ್ಟೀಸ್ ಮಾಡಿಸ್ತಾ ಮಾಡಿಸ್ತಾ ಮಕ್ಕಳು ಕಲ್ತ್ಕೊಂಡ್ಬಿಟ್ಟು ಅವರಾಗೆ ಅವ್ರು ಮಾಡೋಕ್ಕೆ ಶುರು ಮಾಡ್ತಾರೆ. ಸೊ ಹೋಪ್ಸ್ ಲೂಸ್ ಮಾಡ್ಕೋಬೇಡಿ.
ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದೀನಿ. ನಿಮ್ಗೆ ಏನಾದ್ರು ಡೌಟ್ಸ್ ಇದ್ರೆ ಕೆಳಗಡೆ ಕಮೆಂಟ್ ಸೆಕ್ಷನ್ ಅಲ್ಲಿ ಬರೆದು ತಿಳಿಸಿ, ನಾನು ರಿಪ್ಲೈ ಮಾಡ್ತೀನಿ. ನಮಸ್ಕಾರ.